ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ಭದ್ರಾ ಜಲಾಶಯಕ್ಕೆ ಮುತ್ತಿಗೆ. ಭದ್ರಾ ಜಲಾಶಯಕ್ಕೆ ಇಂದು ಮಾಜಿ ಸಚಿವ ರೇಣುಕಾಚಾರ್ಯ ನೇತೃತ್ವದಲ್ಲಿ ರೈತರು ಮುತ್ತಿಗೆ ಹಾಕಲಾಯಿತು. ಗೆಸ್ಟ್ ಹೌಸ್ನಿಂದ ಕಾಲ್ನಡಿಗೆಯಲ್ಲಿ ಜಲಾಶಯದ ಒಳ ಪ್ರವೇಶಿಸಿದ ರೈತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ. ಪ್ರತಿದಿನ 4000 ಕ್ಯೂಸೆಕ್ ನೀರು ವ್ಯರ್ಥವಾಗಿತ್ತು. ಇದುವರೆಗೂ 140 ನೀರು ಶೇಖರಣೆಯಾಗಬೇಕಿದ್ದ ನೀರು ಬರೀ 132 ಅಡಿ ಇದೆ. ರೈತರ ಜೀವನದಲ್ಲೇ ಸರ್ಕಾರ ಆಟವಾಡುತ್ತಿದೆ. ಬರಗಾಲ ಬಂದು ರಾಜ್ಯದಲ್ಲೇ ರೈತರು ಬಲಿಯಾಗುತ್ತಿದ್ದಾರೆ. ರೈತರ ಅದೃಷ್ಟವಶಾತ್ ಎಲ್ಲ ಕಡೆ ಮಳೆಯಾಗುತ್ತಿದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ಬರಗಾಲ ಆವರಿಸುತ್ತದೆ ಎಂದು ಸರ್ಕಾರದ ವಿರುದ್ಧ ಹರಿಹಾಯ್ದರು. ನೀರಾವರಿ ಇಲಾಖೆ ಅಧಿಕಾರಿಗಳು ಬೇಸಿಗೆಯಲ್ಲಿ ಗೇಟ್ಗಳನ್ನು ತುರ್ತು ನಿರ್ವಹಣೆ ಮಾಡಲು 20 ಲಕ್ಷ ಪ್ರಸ್ತಾವನೆ ಸಲ್ಲಿಸಿದ್ರು. ಲೋಕಸಭೆ ಚುನಾವಣೆ ನೆಪವೊಡ್ಡಿ ಕೈ ಚೆಲ್ಲಿದ್ರು. ಇದೀಗ ತಾತ್ಕಾಲಿಕವಾಗಿ ಸಿದ್ಧಪಡಿಸಲಾಗಿದೆ. ನಮಗೆ ಶಾಶ್ವತ ಪರಿಹಾರ ಬೇಕು. ಸರ್ಕಾರಕ್ಕೆ ರೈತರ ಮೇಲೆ ಕಾಳಜಿ ಇಲ್ಲ. ಸರ್ಕಾರ ಬರೀ ಗ್ಯಾರಂಟಿ ಹಿಂದೆ ಬಿದ್ದಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಜಲಾಶಯದ ಸಂಪೂರ್ಣ ಕಾಮಗಾರಿಯನ್ನ ನಡೆಸಲಿ, ಇಲ್ಲದಿದ್ದರೆ ಈ ದಿನ ಸಾಂಕೇತಿಕವಾಗಿ ಹೋರಾಟ ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿ ಸಾವಿರಾರು ರೈತರೊಂದಿಗೆ ಹೋರಾಟ ನಡೆಸುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಹೋರಾಟದ ಸಂದರ್ಭದಲ್ಲಿ ಲೋಕಿಕೆರೆ ನಾಗರಾಜ, ಮಾಡಾಳ್ ಮಲ್ಲಿಕಾರ್ಜುನ್, ಚಂದ್ರಶೇಖರ್ ಪೂಜಾರ್, ನೂರಾರು ರೈತರು ಪಾಲ್ಗೊಂಡಿದ್ದರು. ವರದಿಗಾರ ರವಿ ಎಸ್ಎಚ್, RD news, Shivamogga.
ದುರಸ್ತಿ ಮಾಡಿಸಿದ ರಾಜ್ಯ ಸರ್ಕಾರಕ್ಕೆ, ಜಲಾಶಯ ದುರಸ್ತಿ ಮಾಡಿಸಿದ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಕೆಳಗಡೆ ಜೋಬಿ ಇಟ್ಕೊಳ್ಳಿ. ಹಾ, ಫಸ್ಟೇ ಹೇಳ್ಬಿಡ್ತೀವಿ ಮತ್ತೆ ಯಾರು ಬೇಕಾದ್ರು. ಹೌದೇನಪ್ಪ? ಮತ್ತೆ ಯಾವ್ದೋ ಹುರುಪ್ನಾಗ ಹೋಗ್ಬಿಟ್ಟು.
ರೈತರನ್ನು ಕಡೆಗಣಿಸುತ್ತಿರುವ ಕರ್ನಾಟಕ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಭದ್ರಾ ಜಲಾಶಯ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ ಮೂರು ಜಿಲ್ಲೆಗೆ ಒಳಪಡ್ತಕ್ಕಂಥ ಜಲಾಶಯ ಇದು. ರೈತರ ಜೀವನ ಆಗಿದೆ. 1 ಲಕ್ಷಕ್ಕೂ ಹೆಚ್ಚು ಹೆಕ್ಟರ್ ಅಚ್ಚುಕಟ್ಟು ಬರುತ್ತೆ. ಭದ್ರಾ ಜಲಾಶಯದಲ್ಲಿ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಪ್ರತಿ ವರ್ಷ ಜಲಾಶಯ ತುಂಬ್ತಾ ಇತ್ತು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ರೈತ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು ಪ್ರತಿ ವರ್ಷ ಸಂತೋಷದಿಂದ ಬಾಗಿಣವನ್ನು ಅರ್ಪಣೆ ಮಾಡ್ತಿದ್ವಿ. ದುರ್ದೈವ, ದುರದೃಷ್ಟವಶಾತ್ ರಾಜ್ಯದಲ್ಲಿ ಬಿಟ್ಟಿ ಭರವಸೆಗಳು, ಯಾವುದೇ ಕಾರಣಕ್ಕೆ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ, ಭ್ರಷ್ಟಾಚಾರ ಹಗರಣಗಳಲ್ಲಿ ಮುಳುಗಿದಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ ಎಲ್ಲ ವರ್ಗದ ವಿರೋಧಿ ಸರ್ಕಾರ, ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್. ಅಧಿಕಾರಕ್ಕೆ ಬಂದು ಒಂದು ವರ್ಷ ಒಂದು ತಿಂಗಳ ಸರ್ಕಾರ. ಇವತ್ತಿಗೂ ರಾಜ್ಯ ಸರ್ಕಾರ ಖಜಾನೆ, ನಮ್ಮ ಅಧಿಕಾರ ಇಟ್ಟಂಥ ಖಜಾನೆ ಖಾಲಿಯಾಗಿದೆ. ಪರಿಶಿಷ್ಟ ಜಾತಿ ಪಂಗಡಕ್ಕಿಟ್ಟಂಥ ಹಣವನ್ನು ಡೈವರ್ಟ್ ಮಾಡಿದೆ. ಭದ್ರಾ ಜಲಾಶಯಕ್ಕೆ ದುರಸ್ತಿಗೆ ಇಲ್ಲಿ ಬಹಳ ಪ್ರಮುಖವಾಗಿ ನಾವುಗಳು ಕಳೆದ ವಾರ ನಮಗೆ ವಿಷಯ ಗೊತ್ತಾದ ಮೇಲೆ ನಾನು ಮಾಡಾಳ್ ಮಲ್ಲಿಕಾರ್ಜುನ್ ಚರ್ಚೆ ಮಾಡಿ ನಮ್ಮ ಲೋಕಿಕೆರೆ ನಾರಾಜ್ ರೈತ ಮೋರ್ಚಾ ನಮ್ಮ ರಾಜ್ಯದ ಉಪಾಧ್ಯಕ್ಷ ಹೌದು, ಕಡ್ಡೆಬಾಳ್ ಧನಂಜಯ್ ಅವರು ಸಹ ನಮ್ಮ ಜಿಲ್ಲಾ ಚಂದ್ರಶೇಖರ್ ಹೇಳ್ತೀನಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮತ್ತೊಬ್ಬ ಈ ಕಡೆ ಚಂದ್ರ ರೈತ ಮುಖಂಡರಾದ ನಮ್ಮ ಪಕ್ಷ ಮುಖಂಡರಾದ ಪೂಜಾ ಚಂದ್ರಶೇಖರ್, ನಾವೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ. ಇವತ್ತು ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ವಿ. ಎರಡು ಬಹಳ
ಕ್ಯೂಸೆಕ್ಸು ನೀರು ಪೋಲಾಗ್ತಾ ಇರುವಾಗ ನಾವೆಲ್ಲ ನಮ್ಮ ಅಂದಾಜು ಪ್ರಕಾರ 1,000 ಕೆರೆಗಳನ್ನು ತುಂಬಿಸ್ಬೋದಿತ್ತು, ಅಷ್ಟು ನೀರು ಪೋಲಾಗಿದೆ. ಈಗ ಬರಗಾಲ, ಕಳೆದ ವರ್ಷಕ್ಕಿಂತ ಈಗ ಹೆಚ್ಚು ಮಳೆಯಾಗಿದೆ. ಕಳೆದ ವರ್ಷ ಎಷ್ಟು ಮಳೆ ಆಗಿರಲಿಲ್ಲ. ಅವತ್ತು ಡ್ಯಾಮ್ನಲ್ಲಿ 138 ಅಡಿ ಇತ್ತು, ಇವತ್ತು 131.10 ಇದೆ. ಹಾಗಾಗಿ ಮಳೆ ಏನಾದ್ರು ಬರದೇ ಹೋದರೆ ನಾವು ರೈತರು, ಇದು 3 ಜಿಲ್ಲೆಯ ಜೀವನಾಡಿ. ಮೊದಲನೇದು ಕುಡಿಯೋ ನೀರು, ಆಮೇಲೆ ಕೃಷಿ ಚಟುವಟಿಕೆ, ಪರಿಸರ ಸಮತೋಲನ. ಇಡೀ ಇಲ್ಲೇನಾದ್ರು ವ್ಯತ್ಯಾಸ ಆದರೆ ಇಡೀ 3 ಜಿಲ್ಲೆಯ ಜನಜೀವನ ಅಸ್ತವ್ಯಸ್ತ ಆಗ್ತದೆ. ಇದಕ್ಕೆ ಯಾರು ಹೊಣೆ? ಇದು ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿದೆ. ಈಗಾಗಲೇ ಸುಮಾರು ಒಂದು 40-50 ಸಾವಿರ ಕ್ಯೂಸೆಕ್ಸ್ ನೀರು ಪೋಲಾಗಿದೆ. ಇದು ಡ್ಯಾಮ್ನಲ್ಲಿದ್ದಿದ್ರೆ ಒಂದು 10 ಅಡಿ ಮೇಲಿರೋದು, 10ರಿಂದ 15 ಅಡಿ ನೀರು ಇವತ್ತು ಡ್ಯಾಮ್ನಲ್ಲಿ ಇಲ್ಲ.